ರಾಜ್ಯ ಗುತ್ತಿಗೆದಾರರದ್ದು ಹೇಳತೀರದ ಗೋಳು. ಕಳೆದ ಸರ್ಕಾರದಲ್ಲಿ 40% ಕಮಿಷನ್ ಸರ್ಕಾರ ಅನ್ನೋದಾಗಿ ಆರೋಪ ಮಾಡಿದಂತ ಗುತ್ತಿಗೆದಾರರು ಇದೀಗ ಬಾಕಿ ಬಿಲ್ ಪಾವತಿಗಾಗಿ ಸರ್ಕಾರದ ಮುಂದೆ ಅಂಗಲಾಚುತ್ತಿದ್ದಾರೆ. ವಿವಿಧ ಇಲಾಖೆಗಳಿಂದ ಗುತ್ತಿಗೆದಾರರಿಗೆ ಪಾವತಿಯಾಗಬೇಕಾಗಿರುವಂತಹ 32,000 ಕೋಟಿ ರೂಪಾಯಿ ಹಣ ವಸೂಲಿಗೆ ಗುತ್ತಿಗೆದಾರರು ಸರ್ಕಾರದ ಜೊತೆ ಸಭೆ ಮೇಲೆ ಸಭೆಯನ್ನ ನಡೆಸ್ತಿದ್ದಾರೆ ನೋಡಿ.
ಕಾಂಗ್ರೆಸ್ ಸರ್ಕಾರದಲ್ಲೂ ಬಾಕಿ ಬಿಲ್ ಪಾವತಿಗಾಗಿ ಗುತ್ತಿಗೆದಾರರ ಪರದಾಟ. ಬಾಕಿ ಬಿಲ್ ಪಾವತಿಸುವಂತೆ ಡಿಸಿಎಂ ಜೊತೆ ಕಂಟ್ರಾಕ್ಟರ್ಸ್ ಮೀಟಿಂಗ್. 32,000 ಕೋಟಿ ಬಾಕಿ, ಸಭೆ ಮೇಲೆ ಸಭೆ ಮಾಡಿದ್ರೂ ಸಿಕ್ತಿಲ್ಲ ಹಣ. ರಾಜ್ಯ ಗುತ್ತಿಗೆದಾರರು ಬಾಕಿ ಬಿಲ್ ಪಾವತಿಗಾಗಿ ಸರ್ಕಾರದ ಮುಂದೆ ಅಂಗಲಾಚುತ್ತಾ ಇದ್ದಾರೆ. ಕಳೆದ ಬಿಜೆಪಿ ಸರ್ಕಾರದಲ್ಲಿ 40% ಸರ್ಕಾರ ಅಂತ ಆರೋಪ ಮಾಡಿದ್ದ ಗುತ್ತಿಗೆದಾರರ ದಾಳವನ್ನೇ ಅಸ್ತ್ರ ಮಾಡಿಕೊಂಡ ಕೈ ನಾಯಕರು ಹೋರಾಟ ನಡೆಸಿ ಅಧಿಕಾರಕ್ಕೆ ಬಂದರು. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 3 ವರ್ಷವಾಗ್ತಾ ಬಂದ್ರೂ ಗುತ್ತಿಗೆದಾರರಿಗೆ ಬರಬೇಕಾಗಿರೋ ಬಾಕಿ ಬಿಲ್ ಇನ್ನೂ ಪಾವತಿಯಾಗ್ತಾ ಇಲ್ಲ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆ ರಾಜ್ಯ ಗುತ್ತಿಗೆದಾರರು ಸಭೆ ಮೇಲೆ ಸಭೆ ಮಾಡಿದ್ರೂ ಬಿಲ್ ಮಾತ್ರ ಕ್ಲಿಯರ್ ಆಗ್ತಾ ಇಲ್ಲ. ಅದರಲ್ಲೂ ನೀರಾವರಿ ಇಲಾಖೆಯ 4 ನಿಗಮಗಳಿಂದ ಬರೋಬ್ಬರಿ 12,000 ಕೋಟಿ ರೂಪಾಯಿ ಬಿಲ್ ಬಾಕಿ ಇರೋದ್ರಿಂದ ನೀರಾವರಿ ಸಚಿವ ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆಗೆ ರಾಜ್ಯ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು ಇವತ್ತು 2 ಸಲ ಸಭೆ ಮಾಡಿದ್ರು. ಜ್ಯೇಷ್ಠತೆ ಆಧಾರದ ಮೇಲೆ ಬಾಕಿ ಬಿಲ್ ಪಾವತಿ ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರು.
ಪೇಮೆಂಟು ಈಗ 50 ಲಕ್ಷದವರೆಗೂ ಈ ಮಂತಲ್ಲಿ ಪೇಮೆಂಟ್ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸಮ್ ರಿಮೈನಿಂಗ್ ಏನು ಗೊತ್ತಾ, 1 ಕೋಟಿ, 2 ಕೋಟಿ, ಅಪ್ ಟು 3 ಕ್ರೋರ್ಸ್ವರೆಗೂ ಇರೋದನ್ನ ನಾವೊಂದು ಅದರಲ್ಲಿ 25% ಪೇಮೆಂಟು ನಾವು ನೆಕ್ಸ್ಟು ಈಗ ಬಿಫೋರ್ ದಸರಾ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಹಣ ಏನಾಗ್ತಿದೆ ಅಂದರೆ ಫೈನಾನ್ಷಿಯಲ್ ದುಡ್ಡಿನ ಪ್ರಾಬ್ಲಮ್ ಅಮ್ಮ, ದುಡ್ಡಿನ ಪ್ರಾಬ್ಲಮ್ಮು. CM ಜೊತೆ ಮಾತಾಡಿದ್ದಾರೆ, ಆಲೇ ಮಾತಾಡಿದ್ದಾರೆ, ಬೇರೆ ಥರ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಮ್ಮದು ಟೋಟಲ್ 32,000 ಕೋಟಿ ಪೆಂಡಿಂಗ್ ಬಿಲ್ ಇದೆ 8 ಇಲಾಖೆಯಿಂದ. ಎಲ್ಲದೂ ಸಹ ಕ್ಲಿಯರ್ ಮಾಡಲಿಕ್ಕೆ is having some ideas, ಏನೋ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಬಟ್ ನಮಗೆ ಕ್ಲಾರಿಟಿ ಕೊಡ್ತಾ ಇಲ್ಲ. ಇನ್ನು ಅನದರ್ 2-3 ಮಂತ್ಸಲ್ಲಿ ಫುಲ್ ಕ್ಲಿಯರ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಇನ್ನು ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಿಂದ ಗುತ್ತಿಗೆದಾರರಿಗೆ ಬರೋಬ್ಬರಿ 32,000 ಕೋಟಿ ರೂಪಾಯಿ ಬಿಲ್ ಪಾವತಿಯಾಗಬೇಕು. ಅದರಲ್ಲೂ ನೀರಾವರಿ ಇಲಾಖೆಯಿಂದ 12,000 ಕೋಟಿ ರೂಪಾಯಿ ಬಿಲ್ ಪೆಂಡಿಂಗ್ ಇದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕೈಗೊಂಡಿರೋ 1,700 ಕೋಟಿ ರೂಪಾಯಿ ಕಾಮಗಾರಿಗಳ ಬಿಲ್ ಕೂಡ ಬಾಕಿ ಇದೆ. ಅಲ್ಲದೆ ಗುತ್ತಿಗೆದಾರರ ಕಾಮಗಾರಿ ಆರಂಭದ ವೇಳೆ ಸೆಕ್ಯೂರಿಟಿ ಡೆಪಾಸಿಟ್ ಇಟ್ಟಿರುವ EMD ಹಣವನ್ನು ಸಹ ಸರ್ಕಾರ ಬಿಡುಗಡೆ ಮಾಡ್ತಾ ಇಲ್ಲ. ಹೀಗಾಗಿ ಬೆಂಗಳೂರು ಉಸ್ತುವಾರಿ ಸಚಿವರ ಜೊತೆಗೆ ಸಭೆ ನಡೆಸಿದ ಗುತ್ತಿಗೆದಾರರು ಶೀಘ್ರದಲ್ಲೇ ಬಿಲ್ ಪಾವತಿ ಮಾಡೋಕೆ ಮನವಿ ಮಾಡಿದ್ರು. ಗುತ್ತಿಗೆದಾರರ ಜೊತೆ ಸಭೆ ನಡೆಸಿದ ಡಿಸಿಎಂ ಬಿಬಿಎಂಪಿಯಿಂದ ಬಾಕಿ ಉಳಿದಿರುವ 1,700 ಕೋಟಿ ರೂಪಾಯಿ ಬಿಲ್ ಪೈಕಿ ಸದ್ಯಕ್ಕೆ 700 ಕೋಟಿ ರೂಪಾಯಿ ಹಣವನ್ನ ಹಂತ ಹಂತವಾಗಿ ಬಿಡುಗಡೆ ಮಾಡುವುದಾಗಿ ಭರವಸೆ ಕೊಟ್ಟರು.
ಈಗ BBMPದು 10% ಇಟ್ಕೊಂಡಿದ್ದಾರೆ. ಏನು 4-5 ವರ್ಷ ಹಿಂದೆ ಕೆಲಸ ಮಾಡಿರೋದನ್ನೆಲ್ಲ ಇಟ್ಕೊಂಡಿದ್ದಾರೆ. ಮೊದಲು 75% ರಿಲೀಸ್ ಮಾಡಿದ್ರು, ಆಮೇಲೆ 15% ರಿಲೀಸ್ ಮಾಡಿದ್ದಾರೆ. ಉಳಿದಿದ್ದು 10% ಹಾಗೇ ಇದೆ. ಇದನ್ನು ನಾವು ತುಂಬ ಕೇಳಿದ್ವಿ ನಾವು, ಯಾಕೆಂದರೆ ಕೇಳಿದಾಗ ಅವರು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆ, ಡೆಫಿನೆಟಾಗಿ ನಾಮೋಹನ್ ದಾಸ್ ಕಮಿಟಿ ಆಲ್ರೆಡಿ ರಿಪೋರ್ಟ್ ಕೊಟ್ಟಿದ್ದಾರೆ, ಅದು ಯಾವ ಥರ ಕೊಟ್ಟಿದ್ದಾರೆ ನಾನು ನೋಡಿಲ್ಲ, ನೋಡಿಬಿಟ್ಟು ಇಮಿಡಿಯೇಟ್ ನಾನು ರಿಲೀಸ್ ಮಾಡ್ತೀನಿ 10% ಅಂತ ಒಪ್ಕೊಂಡಿದ್ದಾರೆ ಸರ್. 1700 crores ಅಪ್ರಾಕ್ಸಿಮೇಟಾಗಿ ಹಳೆ ಬಿಲ್ ಇದೆ ಸರ್. ಮತ್ತು KRDLದು ಒಂದು 25% ಇಟ್ಕೊಂಡಿದ್ದಾರೆ, ಅದು ರಿಲೀಸ್ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡಿದ್ವಿ. ಕೋರ್ಟಲ್ಲಿದೆ, ಕೋರ್ಟಲ್ಲಿ ಬಂದ ತಕ್ಷಣ ಅದನ್ನು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ sir. Ravindra sir, Karnataka state contractors general secretary. 1700 ಕೋಟಿನಲ್ಲಿ 750 ಕೋಟಿ ಆಲ್ರೆಡಿ ವಾರ 15 ದಿವಸ ಆಯಿತು ರಿಲೀಸ್ ಆಗಿದೆ.
BBMPಗೆ ರಿಲೀಸ್ ಆಗಿದೆ.
ಇನ್ನು ಇದರಲ್ಲಿದೆ, ಎಲ್ಲಿ
FDL ಇದೆ.
FDL ಇದೆ, ಈಗ ಬರ್ತಾ ಇದೆ. 750 ಕೋಟಿ ಹೋದರೆ ಇನ್ನು 1000 ಕೋಟಿನೇ ಉಳ್ಕೊಳ್ಳುತ್ತೆ BBMPಲಿ.
BBMP ನಗರ ನಗರೋತ್ಥಾನ ಗ್ರಾಂಟ್ ಮಾಡಿ.
ನಗರೋತ್ಥಾನ ಫಂಡ್.
ಕಳೆದ ಬಿಜೆಪಿ ಸರ್ಕಾರದಲ್ಲಿ ಕಮಿಷನ್ ಆರೋಪದಿಂದ ಪರದಾಡ್ತಾ ಇದ್ದ ಗುತ್ತಿಗೆದಾರರು ಇದೀಗ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಬಾಕಿ ಬಿಲ್ ಪಾವತಿ ಮಾಡಿಸ್ಕೊಳ್ಳೋಕೆ ಪರದಾಡ್ತಾ ಇದ್ದಾರೆ. ಹೀಗಾಗಿ ಗುತ್ತಿಗೆದಾರರ ಅಳಲು ಕೇಳೋರು ಯಾರು ಅನ್ನುವಂತಾಗಿದೆ ಈಗಿನ ಪರಿಸ್ಥಿತಿ. Veeresh Dani, political bureau, Guarantee News.